ಪ್ರಶ್ನೆಗಳು ಕೇಳ್ರಿ. ಯಾಕಂದ್ರೆ ಅವರು ದೇಶದ ಬಗ್ಗೆ ಮಾತಾಡ್ಬೇಕು, ಕೇವಲ ಧಾರವಾಡ ಕರ್ನಾಟಕ ಸೀಮಿತ ಇಲ್ಲ, ಇಡೀ ದೇಶದ ಬಗ್ಗೆ ಮಾತನಾಡ್ಬೇಕು. ಅದಕ್ಕೆ ಈ ಪ್ರಶ್ನೆಗಳು ಕೇಳ್ರಿ ಅಲ್ವಾ? ಮತ್ತು ಅವ್ರ ಸರ್ಕಾರದಾಗಿದ್ದಾಗ ಅವಾಗ ಯಾಕೆ ಅಕ್ಕಿ ಕೊಡ್ಲಿಲ್ಲ? ನಾವು ಅಕ್ಕಿ ಕೇಳಿದಾಗ ಅವಾಗ ಯಾಕೆ ಕೊಡ್ಲಿಲ್ಲ?
ಈಗ ಅಕ್ಕಿ ಕೊಡ್ತೀವಿ ತಗೋಬೇಕಂತ.
ಅದೇ ಕೇಳ್ತಾರೆ. ಫಸ್ಟ್ ಪ್ರಶ್ನೆ ನನಗೆ ಗುರ್ತು ಕೇಳ್ತಾರೆ ನೀವು, ಅದಕ್ಕೆ ಯಾಕೆ ಅವಾಗ ಯಾಕೆ ಕೊಡ್ಲಿಲ್ಲ ಅಂತೆ, ಇವಾಗ ಯಾಕೆ ಕೊಡ್ತಾ ಇದಾರಂತೆ?
ಅವಾಗ ಸ್ಟಾಕ್ ಇಲ್ಲ ನಮ್ಮ ಹತ್ರ ಅಂದ್ರೆ ಸರ್, ಅವಾಗ ಸ್ಟಾಕ್ ಇಲ್ಲ ಅಂದ್ರೆ
ಅದೇ ರೀ, ಅವಾಗಿತ್ತಲ್ಲ ನೋಡ್ರಿ, ಅಂದ್ರೆ ನಿಮ್ಗೆ ಮಾಹಿತಿ ಇಲ್ಲ
ಅಲ್ಲ
ಅವ್ರು ಹೇಳಿದ್ರು ನಮ್ಗೆ,
ಅಲ್ರಿ. ಅವ್ರು ಹೇಳಿದ್ದಾರೆ
ಸರ್, ಅವಾಗ ಸ್ಟಾಕ್
ಅವರೇ ಹೇಳಿದ್ರು ನಮಗೆ.
ಅಲ್ಲ, ಒಂದು ನಿಮಿಷ ಕೇಳ್ರಿ, ಲಿಖಿತ ರೂಪದ ಅಲ್ಲಿ ತಾನೇ ಕೊಟ್ಟಿರೋದು.
ಇತ್ತು. ಹೌದೌದು,
ನೀವು ಸ್ವಲ್ಪ ಸರಿ ಇನ್ಫಾರ್ಮೇಷನ್ ಇರ್ಬೇಕು ಸರ್. ಅವರು they had given in writing.
Yes sir,
Food Corporation of ಇಂಡಿಯಾದವರು ರೈಟಿಂಗ್ನಾಗ ಕೊಟ್ಟಿದ್ರು, ಹೌದಲ್ಲ ಸರ್?
ಹೌದೌದು.
ಕೊಟ್ಟರು. ಈಗ ನಾವು DBT ಮಾಡ್ತಾ ಇದ್ದೀವಿ, ದುಡ್ಡು ಕೊಡ್ತಾ ಇದೀವಿ ನಾವು, ನಮ್ಮ ಸ್ಕೀಮ್ ನಾವು ಹೆಂಗನ ಮಾಡ್ಕೊಂತೀವಿ ಅಲ್ವಾ?
ಹಾಂ ಹಾಂ ಹಾಂ
ಈಗ ಅವ್ರು 80 ಕೋಟಿಗೆ ಅಕ್ಕಿ ಕೊಟ್ಟಿವಿ ಅಕ್ಕಿ ಕೊಟ್ಟಿವಿ ಅಂತಾರಲ್ಲ, ಅದ್ರ ಬೆನಿಫಿಟ್ ಎಷ್ಟಿದೆ ಗೊತ್ತಾ ನಿಮಗೆ? ಕೇಳಿದ್ರೆ ಪ್ರಹ್ಲಾದ್ ಜೋಶಿ ಅವರಿಗೆ, 80 ಕೋಟಿ ಅಕ್ಕಿಗೆ 2 ರೂಪಾಯಿ ಅವ್ರು ಸಬ್ಸಿಡಿ ಕೊಡ್ತಿರೋದು.
ಹ್ಞೂ
80 ಕೋಟಿ ಅಕ್ಕಿಗೆ 2 ಅಥವಾ 3 ರೂಪಾಯಿ ಸಬ್ಸಿಡಿ ಇರ್ಬೇಕು, ಅದಕ್ಕಿಂತ ಜಾಸ್ತಿ ಇಲ್ಲ. ಇದು ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು? ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು?
ಕಾಂಗ್ರೆಸ್ ಸರ್ಕಾರದಲ್ಲಿ ತಂದಿದ್ರು.
ಮತ್ತು ಇವರು ನಾನು ಕೊಡಕತ್ತೀನಿ ಅಕ್ಕಿ ಅಂತ ಮೋದಿ ಸಾಹೇಬ್ರು ಎಲ್ಲ ಕಡೆ ಹೇಳ್ಕೊಂಡು ತಿರ್ಗಾಡಕತ್ತಾರಲ್ಲ. ಎಲೆಕ್ಷನ್ ಯಾವಾಗ ಹತ್ರ ಬಂತು, ಈ ಗ್ಯಾರಂಟಿ ಅನ್ನೋ ಪದ ಅವರೇ ಸ್ಟಾರ್ಟ್ ಮಾಡಿದ್ರು. ಈ ಅಕ್ಕಿಗಳು ನಾವು ಕೊಡ್ತೀವಿ, ನಾನೇ 80 ಕೋಟಿ ಜನಕ್ಕೆ ಅಕ್ಕಿ ಕೊಟ್ಟಿನಿ ಅಕ್ಕಿ ಕೊಟ್ಟಿ ಅಂತ ಯಾರು ಮೋದಿ ಸಾಹೇಬ್ರು ಸ್ಟಾರ್ಟ್ ಮಾಡಿದ್ರು. ಪ್ರಹ್ಲಾದ್ ಜೋಶಿ ಅವ್ರಿಗೆ ಕೇಳ್ರಿ, ಇದು ಮೋದಿ ಅವ್ರ ಅಕ್ಕಿ ಅಲ್ಲ, ಮನಮೋಹನ್ ಸಿಂಗ್ ಅವ್ರ ಅಕ್ಕಿ ಇದು. ನಾವು ಸಂಪೂರ್ಣ ಸಬ್ಸಿಡಿ ಕೊಟ್ಬಿಟ್ಟು 2 ರೂಪಾಯಿಗೆ ನಾವು ಸಬ್ಸಿಡೈಸ್ ಕೊಡ್ತಿದ್ವಿ. ಇವ್ರು 2 ರೂಪಾಯಿ ಅಷ್ಟೇ ಕಮ್ಮಿ ಮಾಡಿರೋದು. ನಾವು 2 ರೂಪಾಯಿ ಕೊಡ್ತಿದ್ವಿ ತಾನೆ ಅಕ್ಕಿ, ಎಷ್ಟು ಕೊಡ್ತಿದ್ವಿ ಅಂತ. ಮತ್ತೆ ಇವ್ರು 2 ರೂಪಾಯಿ ತಕೊಂಡು 2 ಲಕ್ಷ ರೂಪಾಯಿ ಕೊಟ್ಟು ಪಬ್ಲಿಸಿಟಿ. ಇವ್ರು ಯಾವಾಗ್ಲೂ ಹಿಂಗೆ ಇರೋದು. ಇವ್ರದ್ದು ಯಾವುದು ಒಂದು ಪ್ರೋಗ್ರಾಮ್ 10 ವರ್ಷ ಆಗಿದೆಲ್ಲ ಪ್ರಹ್ಲಾದ್ ಜೋಶಿ ಸಾಹೇಬ್ರು ಕುಂದಿರ್ಸರಿ ಸರ್, ಒಂದು ಪ್ರೋಗ್ರಾಮ್ ಹೇಳಿ ಸರ್ 10 ವರ್ಷದ ಜನ್ಧನ್ ಯೋಜನಾ ಬಗ್ಗೆ ಮಾತಾಡ್ತಾರಾ? ಏನಾಯ್ತು ಜನ್ಧನ್ ಯೋಜನಾ, ಅದ್ರ ಬಗ್ಗೆ ಮಾತನಾಡ್ತಾರಾ? ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಮೇಕ್ ಇನ್ ಇಂಡಿಯಾ, ಅದ್ರ ಬಗ್ಗೆ ಮಾತನಾಡ್ತಾರಾ? ಎಂಪ್ಲಾಯ್ಮೆಂಟ್ ಬಗ್ಗೆ ಮಾತನಾಡ್ತಾರ? ಏನು ಮಾತಾಡ್ತಾರೆ ಪ್ರಹ್ಲಾದ್ ಜೋಶಿ ಅವರು? ಬರೋದು ಮಾಧ್ಯಮ ಬರೋದು, ಯಾವುದೋ ರಾಜ್ಯ ಸರ್ಕಾರ ಟೀಕೆ ಮಾಡೋದು, ಹೋಗ್ಬಿಡೋದು ಅಷ್ಟೇ. ಅವ್ರು ಹೇಳಿ ಇದ್ರ ಬಗ್ಗೆನೇ ಚರ್ಚೆ ಮಾಡೋಣ. ಅವ್ರದ್ದು ಹೇಳಿರ್ತಕ್ಕಂಥ ರೂಲ್ಸ್ ಅವ್ರು ಮಾಡಿರ್ತಕ್ಕಂಥದ್ದೇ. ಈಗ ಛತ್ರಪತಿ ಶಿವಾಜಿ ಸ್ಟ್ಯಾಚ್ಯೂ ಏನಾಯ್ತು ಮಹಾರಾಷ್ಟ್ರದಲ್ಲಿ, ಅದ್ರ ಬಗ್ಗೆ ಮಾತಾಡ್ತಾರಾ? ಈಗ ಮೋದಿ ಸಾಹೇಬರು ಉದ್ಘಾಟನೆ ಮಾಡಿರ್ತಕ್ಕಂಥ ಎಲ್ಲ ಬಿಲ್ಡಿಂಗ್ಗಳು, ರೋಡ್ಗಳು, ಏರ್ಪೋರ್ಟ್ಗಳು ಸೋರ್ತಾ ಇದೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ರಾಮ ಮಂದಿರೇ ಸೋರ್ತಾ ಇದೆ, ಇದ್ರ ಬಗ್ಗೆ ಚರ್ಚೆ ಮಾಡ್ತಾರಾ? ಇದ್ರ ಬಗ್ಗೆ ಚರ್ಚೆ ಮಾಡ್ತಾರ? ಸುಮ್ಮನೆ ಬರೋದು, ಅಲಿಗೇಷನ್ಸ್ ಮಾಡೋದು, ಹೋಗೋದು, ಈ ಥರ ಇದ್ರೆ ಉಪಯೋಗ ಇಲ್ಲ. ಅದಕ್ಕೆ ನಾವೊಂದು ಚರ್ಚೆ ಒಂದು ಪಾಯಿಂಟು, ಅವ್ರಿಗೆ ಸಂಪೂರ್ಣ ಪಾಯಿಂಟ್ಗಳು ಕೇಳ್ರಿ. ಅವ್ರು ಕೇಳಿದ ಪಾಯಿಂಟ್ ಕೂಡ ನಾವು ಉತ್ತರ ಕೊಡ್ತೀವಿ. ಇದು ಏನಕ್ಕಂದ್ರೆ ಜನಕ್ಕೆ ಬಹಿರಂಗವಾಗಿ ಗುರ್ತಾಗ್ತದೆ.
ಮೊನ್ನೆ ಒಂದು ಮಾತು ಹೇಳಿದ್ರು ಸರ್ ಅಕ್ಕಿ ವಿಚಾರಕ್ಕೆ ಅವರು, ನಾವು ಈಗ ಅಕ್ಕಿ ಕೊಡಕ್ ರೆಡಿ ಇದೀವಿ, ಆದ್ರೆ ಸಿದ್ದರಾಮಯ್ಯನವರು ಅದೇ ಅನುಮತಿ ಕೊಡ್ತಿಲ್ಲ, ಎಲ್ಲಿ ಮುನಿಯಪ್ಪನವ್ರಿಗೆ ಹೆಸರು ಬರುತ್ತೋ ಅಥವಾ ರೊಕ್ಕ ಇಲ್ಲ ಅನ್ನೋ ಕಾರಣಕ್ಕೆ ಈಗ ಅಕ್ಕಿ ಖರೀದಿ ಮಾಡಕತ್ತಿಲ್ಲ ಅವರು ಅಂತ ಹೇಳಿ.
ಅದಕ್ಕೆ ಹೇಳೋದು ಕರೆಕ್ಟ್ ಇದೆ. ಯಾರು ಪ್ರಹ್ಲಾದ್ ನೀವು ಫಸ್ಟ್ ಕೇಳ್ರಿ ಸರ್, ಅಕ್ಕಿ ತೊಗೊಂಡು ನಾವು ಸಂತೋಷ್ ಲಾಡ್ ಮಾತಾಡಿದ್ವಿ, ಅದು ಮುಂದೆ ಮಾತಾಡೋಣ. ಫಸ್ಟು ಈ ಫುಡ್ ಸೆಕ್ಯೂರಿಟಿ ಬಿಲ್ ತಂದವ್ರು ಯಾರು? ನೀವೆಲ್ಲ ಕಡೆ ಮೋದಿ ಅಕ್ಕಿ ಮೋದಿ ಅಕ್ಕಿ ಅಂತ ಹೇಳ್ತಾರಲ್ಲ, ಇದು ಸರಿನಾ? ಈ ಫಸ್ಟ್ ಪ್ರಶ್ನೆ ಕೇಳ್ರಿ. ಯಾರಿಗೆ?
ಜೋಶಿ.
ಜೋಶಿ ಅವ್ರಿಗೆ ಕೇಳಿ, ಸರ್ ಇದು ಪ್ರೋಗ್ರಾಮ್ ನಿಮ್ದಾ?
ಫುಡ್ ಸೆಕ್ಯೂರಿಟಿ ಬಿಲ್ ತಂದಿರ್ತಕ್ಕಂಥವ್ರು ಯಾರು? ಆಹಾರ ಭದ್ರತೆ ಕಾನೂನು ತಂದಿರ್ತಕ್ಕಂಥವ್ರು ಯಾರು? ನಿಮಗೇನು ಸಂಬಂಧ ಇದೆ ಇದಕ್ಕೆ? ಮೋದಿ ಸಾಹೇಬ್ರು 2 ರೂಪಾಯಿ ಕಮ್ಮಿ ಮಾಡ್ಬಿಟ್ಟು ನೀವು ಹೇಳ್ತಾರೆ ಸರಿನಾ ಅಂತ ಕೇಳ್ರಿ. ಮತ್ತೆ ಅವಾಗ ಇವತ್ತು ನೀವು ಅಕ್ಕಿ ಕೊಡಕ್ಕೆ ರೆಡಿ ಇದ್ರೆ ಅವಾಗ ಯಾಕೆ ಕೊಡಂಗಿಲ್ಲ ಅಂತ ನೀವು ಕೇಳ್ಬೇಕಲ್ಲ, ಅದಕ್ಕೆ ಉತ್ತರ ಕೊಡ್ಲಿ. ಆಮೇಲೆ ನಾವು ಹೇಳ್ತೀವಿ ಈಗ ಯಾಕೆ ತೊಗೊಳಲ್ಲ ಅಂತೇಳಿ. ನಾವು ಅವ್ರು ಉತ್ತರ ಕೊಟ್ಟ ಮೇಲೆ ನಾವು ಉತ್ತರ ಕೊಡ್ತೀವಿ. ಫಸ್ಟ್ ಇದಕ್ಕೆ ಉತ್ತರ ಕೊಡಕ್ಕೆ ಹೇಳ್ರಿ. ನಾವು ತಗೋಬೇಕೋ ತಗೋಬಾರ್ದು ನೀವು ರೈಟಿಂಗ್ನ ಕೊಡಕ್ಕೆ ಹೇಳ್ರಿ ಫಸ್ಟ್ ಅವರಿಗೆ. ಯಾರಿಗೆ?
ಜೋಶಿ.
ಜೋಶಿ ಅವರಿಗೆ. ನಾವು ಕೇಂದ್ರ ಸರ್ಕಾರದವರು ಕಳೆದ ಬಾರಿ ನಾವು ನೀವು ಅಕ್ಕಿ ಕೇಳ್ದಾಗ ಕೊಡಕ್ಕೆ ರೆಡಿ ಇರಲಿಲ್ಲ, ಈ ಬಾರಿ ನಾವು ಕೊಡಕ್ಕೆ ರೆಡಿ ಇದೀವಿ ಅಂತ ಅವ್ರು ರೈಟಿಂಗ್ ಕೊಡಕ್ಕೆ ಹೇಳ್ರಿ. ಆಮೇಲೆ ಸರ್ಕಾರ ತೀರ್ಮಾನ ಮಾಡಿದ್ರು. ಅವ್ರು ಯಾಕೆ ಬಂದು ಪ್ರಶ್ನೆ ಹೇಳ್ಬೇಕಂಗೆ ನಾವು ಅಕ್ಕಿ ಕೊಡಕ್ಕೆ ರೆಡಿ ಇದೀವಿ ಅಂತೇಳಿ? ಊರಲ್ಲಿ ಯಾಕೆ ಹೇಳ್ತಾರೆ ಅವರು? ಊರಲ್ಲಿ ಯಾಕೆ ಹೇಳ್ತಾರೆ?
ಅದಕ್ಕೆ ಯಾವುದೇ ದಾಖಲಾತಿಗಳಿಲ್ಲ ಸರ್.
ಆಮೇಲೆ ಸುಮ್ಮನೆ ಹೇಳ್ತಾರೆ ಆಟೆ. ಅದಕ್ಕೆ ಅವ್ರು ರೈಟಿಂಗ್ ಕೊಡಕ್ಕೆ ಹೇಳ್ರಿ. ನಮ್ಮ ಹತ್ರ ಇಷ್ಟು ಸ್ಟಾಕ್ ಇದೆ, ಕಳೆದ ಬಾರಿ ಕೂಡ ಈ ತರ ಸ್ಟಾಕ್ ಇತ್ತು, ನೀವು ನಮಗೆ ಕೇಳಿದ್ರಿ, ನಾವು ಕೊಟ್ಟಿಲ್ಲ, ಬೇರೆ ದೇಶಕ್ಕೆ ಎಕ್ಸ್ಪೋರ್ಟ್ ಮಾಡಿದ್ದೇವೆ, ಈ ಬಾರಿ ನಮ್ಮಲ್ಲಿ ಸ್ಟಾಕ್ ಇದೆ, ನಾವು ಎಕ್ಸ್ಪೋರ್ಟ್ ಮಾಡೋ ವಿಚಾರವನ್ನು ತೆಗೆದುಬಿಟ್ಟು ನಮ್ಮ ರಾಜ್ಯ ಸರ್ಕಾರಕ್ಕೆ ನಾವು ಕೊಡಬೇಕಂತ ಅವ್ರು ರೈಟಿಂಗ್ ಕೂಡ ಕೇಳ್ರಿ.
ಸರ್, ಇವೆಲ್ಲ ವಿಚಾರ ಇಟ್ಕೊಂಡು ಯಾಕೆ ಓಪನ್ ಡಿಬೇಟ್ ಆಗ್ಬಾರ್ದು? ಇದು
ಏನಪ್ಪ, ನಾ ಹೇಳಿದ ಪ್ರಶ್ನೆ ಕೇಳ್ರಿ ಅವ್ರಿಗೆ. ಸುಮ್ಮನೆ ನೀವು ನಮ್ಮನ್ನು ಕೇಳ್ತೀರಿ ಬರ್ರಿ, ನಾವು ಹೇಳಿದ್ವಿ ಬರ್ಕೊಳ್ರಿ, ನಾವು ಹೇಳಿದ್ ಕೇಳ್ರಿ ಅವ್ರಿಗೆ.
ಕೇಳ್ತಾ ಇದೀವಿ, ಓಪನ್ ಡಿಬೇಟ್ ಅವ್ರು ಒಂದೇ ಪ್ರಶ್ನೆ ಇದ್ರೆ ಸಾಕಂತ.
ನೀವು ಕೇಳ್ರ ಅಲ್ಲ, ಡಿಬೇಟ ಕೇಳ್ರಿ ಅಂತ ಹೇಳಕತ್ತೀವಿ. ನೀವು ಕೇಳಿದ್ ನಾನು ಒಂದ್ಸಲಿ ನಾನು ನೋಡಿಲ್ಲ, ನೀವು ಕೇಳಿದ್ ನೀವು ಒಂದು ರೆಕಾರ್ಡಿಂಗ್ ಮಾಡಿ ಕಳ್ಸ್ರಿ ನನಗೆ. ನೀವು ಏನು ಕೇಳ್ತೀರಿ ನನಗೆ ಒಂದು ರೆಕಾರ್ಡಿಂಗ್ ಮಾಡಿ ಕಳ್ಸ್ರಿ. ನೀವೇನು ರೆಕಾರ್ಡಿಂಗ್ ಮಾಡ್ತೀರಿ, ನಾವು ಕೇಳಿರೋ ಪಾಯಿಂಟ್ಗಳು ಕೇಳ್ರಿ. ಅವ್ರು ಕೇಳಿರೋ ಪಾಯಿಂಟ್ಗಳು ಸ್ಪೆಸಿಫಿಕ್ ಆಗಿದ್ದರೆ ನಾವು ಅದಕ್ಕೆ ರಿಪ್ಲೈ ಮಾಡ್ತೀವಿ.
ಈಗ ಮಹದಾಯಿ ವಿಚಾರಕ್ಕೊಂದು ಧಾರವಾಡ ಜಿಲ್ಲೆಗೆ ಬರೋದಾದ್ರೆ ಸರ್, ದಶಕಗಳಿಂದ ಹೋರಾಟ ನಡೀತು. ಈಗ ಗೋವಾಕ್ ಸಿಹಿ, ಕರ್ನಾಟಕಕ್ಕೆ ಕಹಿ ಅಂತೇಳಿ ಮತ್ತೆ ಕೇಂದ್ರದಾಗ ಅವ್ರದ್ದೇ 10 ವರ್ಷ ಆಯ್ತು ಸರ್ಕಾರ ಇದ್ದು, ನಾವು DPR ಮಾಡಿಸಿದ್ವಿ ಅಂತ ವಿಜಯೋತ್ಸವ ಆಚರಣೆ ಮಾಡಿದ್ರು ಸರ್ ಇಲ್ಲಿ ಬಂದು.
ಅಲ್ಲ, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಿಮಗೆ ನಮ್ಕಿನ್ನ ಚೆನ್ನಾಗೇ ಇದೆ, ಹೌದಿಲ್ಲ? ಈಗ ನೀವು ಜನಕ್ಕೆ ಬಿಡಿಸಿ ಹೇಳ್ಬೇಕು, ನೀವು ಅನಲೈಸ್ ಮಾಡ್ಬೇಕಲ್ವ ನಡುಕ. ಸರ್ಕಾರ ಅವ್ರದ್ದೇ, ಗೋವಾ ಅವ್ರದ್ದೇ, ಮಹಾರಾಷ್ಟ್ರ ಅವ್ರದ್ದೇ ಇತ್ತು, ಕರ್ನಾಟಕನೂ ಅವ್ರದ್ದೇ ಇತ್ತು, ಕೇಂದ್ರದಲ್ಲಿ ಅವರೇ ಇತ್ತು, ಆಯಿತಾ? ಯಾವುದೇ ರೀತಿಯ ಫಾರೆಸ್ಟ್ ಕ್ಲಿಯರೆನ್ಸ್ ಕೊಡಲಿಲ್ಲ, ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಕೊಡಲಿಲ್ಲ. ಮೊನ್ನೆ ಇಲ್ಲೊಂದು ಪವರ್ ಲೈನ್ ಹೋಗ್ಲಿಕ್ಕೆ ಗೋವಾದವ್ರಿಗೆ ಕೊಟ್ಟಿದ್ದಾರೆ, ಕೊಟ್ಟಿರಲಿಲ್ಲ, ಅದ್ರ ಬಗ್ಗೆ ಡಿಸ್ಪ್ಯೂಟ್ ಇಲ್ಲ. ಅದು ನನ್ನ ವೈಯಕ್ತಿಕ ಅಭಿಪ್ರಾಯ. ಇದಕ್ಕೆ ಯಾಕೆ ಕೊಟ್ಟಿಲ್ಲ ಅಂತ ನಾವು ಕೇಳ್ಬೇಕಲ್ವಾ? ಇಲ್ಲಿ ರಾಜ್ಯ ಸರ್ಕಾರ ಇನ್ನು ಅಪ್ರೂವನೇ ಕೊಟ್ಟಿಲ್ಲ, ಇಲ್ಲಿ ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ ಇಲ್ಲ, ಅವರು ಡೀಮ್ಡ್ ಥರ ಕೊಟ್ಟಿದ್ದಾರೆ. If I'm wrong, if I'm not wrong please correct me.
ಹೌದೌದು.
Deem ಥರ ಕೊಟ್ಬಿಟ್ಟಿದ್ದಾರೆ. ಯಾಕೆ ಕೊಟ್ಟರು, ಎದಕ್ಕೆ ಕೊಟ್ಟರು? ಮತ್ತು ಕರ್ನಾಟಕ ಜನತೆ ಅರ್ಥ ಮಾಡ್ಕೋಬೇಕು.